ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಂಚಲ್ಲರ್ ಮಾತಿರ್ಲ? Diamond bakeries LLC, Al Jurf Industrial Area, Phase 1, Ajman ಯುಎಇಗ್ ನಿಕ್ಲೆಗ್ ಮೋಕ್ಯದ ಎದುಕೊನ್ನ ಸ್ವಾಗತ. ಬಂಧುಲೆ, ISO 9001:2015, ISO 2200:2008 and HACCP certified organisation ಅಂಚಿನ ಡೈಮಂಡ್ ಬೇಕರಿ ಕುಡ್ಲದ ಪೆರ್ಮೆದ ಬೇಕರಿ. ನಿಕ್ಲೆಗ್ ಬೋಡಾಪಿನ ಮೋತಾ ಬಗೆತ ಸ್ನ್ಯಾಕ್ಸ್, ಕೇಕ್ಸ್ ಅಂಚನೆ ಬೇಕ್ಸ್ ಐಟಮ್ಸ್, ಮಸ್ತ್ ಬಗೆ ಬಗೆತ ವೆರೈಟಿ ಫುಡ್ ನಿಕ್ಲೆಗ್ ಮುಲ್ಪ ತಿಕ್ಕೊಡು. ಬಂದುಲೆ, ಕ್ರಿಸ್ಮಸ್ ಸಂಭ್ರಮಾಚರಣೆ ಮಸ್ತ್ ಚೂರು ಡಾಂಡ್. ಅಂಚನೆ ಹೊಸ ವರ್ಷದ ಸಂಭ್ರಮಾಚರಣೆ ನಮ್ಮ ಪುರ ಕಾತೊಂದುಲ್ಲ. ಹೊಸ ವರ್ಷ ಸಂಭ್ರಮಾಚರಣೆ ಬೋಡಾಪಿನ ಮಾತಾ ಬಗೆತ fresh cream cake, customise cake ಎಂಕಲ್ನೊಟ್ಟಿಗೆ ಮಸ್ತ್ ಶೋಕುಡು ವೆರೈಟಿ ಡಿಸೈನ್ ಇಕ್ಲೆ ಮಲ್ತು ಕೊರೊಂದುಲ್ಲ. ವಿಸಿಟ್ ಮಲ್ಪಲೆ ಡೈಮಂಡ್ ಬೇಕರೀಸ್ LLC. Contact ನಂಬರ್ಗೆ ತೊನ್ಲೆ 0502961617. ಮರಪುಚ್ ಬಂದಲೆ, ಕುಡ್ಲದ ಭಾರಿ ಶೋಕುದ, ಭಾರಿ ಮಲ್ಲ ಮಟ್ಟದ ಒಂಜಿ ಫ್ಯಾಕ್ಟ್ರಿ ಆದಪ್ಪುಂಡು ಅವೇ ಡೈಮಂಡ್ ಬೇಕರೀಸ್. ಐತೊಟ್ಟಿಗೆ diamond special shawarma, diamond special chicken, chicken tikka sandwich, chicken chilli sandwich, chicken mayonnaise sandwich, chicken do pizza, Punjabi samosa, egg puff, chicken puff, veg puff, ಐತೊಟ್ಟಿಗೆ pocket shawarma, chicken cutlet, veg cutlet, vada pav, bonda, cheese pizza, chicken pizza, vegetable pizza, sausage pizza, ನಾನಾ ನಮೂನೆದ ಪಿಜ್ಜಾ ಎಂಕಲ ತಿಕ್ಕೊಂದುಂಡು. ಬಲೆ ಬಲೆ ಬಲೆ. ಮುಲ್ಪ ತೂಲೆ, design design the cake, variety variety cake, ಮಸ್ತ್ ರೀಸನೇಬಲ್ ಪ್ರೈಸ್ಡ್. ವಾಲ್ಲ UAE ತಿಕ್ಕಂದಿನ ಸ್ಪೆಷಲ್ ಪ್ರೈಸ್ ನಮ್ಮಡ ಮಾತ್ರ. ವಿಶೇಷ ರಿಯಾಯಿತಿ ದರದಲ್ಲಿ ಕ್ರಿಸ್ಮಸ್ ಸಂಭ್ರಮಾಚರಣೆ, ಹೊಸ ವರ್ಷದ ಸಂಭ್ರಮಾಚರಣೆ. ಬನ್ನಿರಿ, ಬನ್ನಿರಿ, ಬನ್ನಿರಿ. ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ಲಭ್ಯವಿದೆ ಡೈಮಂಡ್ ಬೇಕರೀಸ್ LLC, ಜರ್ಫ್ ಅಜ್ಮಾನಲ್ಲಿ ಮಾತ್ರ. ಹೊಸ ವರ್ಷಕ್ಕೆ ಬೇಕಾಗುವ ಎಲ್ಲ ಬಗೆಯ ವೆರೈಟಿ ವೆರೈಟಿ ಸ್ನ್ಯಾಕ್ಸ್ ನಮ್ಮಲ್ಲಿ ಲಭ್ಯ. ಪೊಳಲಿ ಸಂತು ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಮರೆಯಬೇಡಿ. ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ, ದುಬೈಯಿಂದ. ನೋಡ್ತಾ ಇದ್ದೀರಿ ಡೈಮಂಡ್ ಬೇಕರೀಸ್ LLCಯ ಇಷ್ಟು ದೊಡ್ಡ ಮಟ್ಟದ ಬೇಕರಿ. ಸರಿಸುಮಾರು 20-25ರಿಗಿಂತ ವ್ಯಾನ್ ಸೇಲ್, ಹೊರಗಡೆ ಲೈನ್ ಸೇಲ್ ಸಹ.
ನೆತ್ತೊಟ್ಟಿಗೆ ಇಡ್ಲಿ, ವಡೆ, ದೋಸೆ, ಮಸಾಲೆ ದೋಸೆ, ಪೂರಿ ಬಾಜಿ, ಉತ್ತಪ್ಪ ಅಂಚನೆ ವೆರೈಟಿ ವೆರೈಟಿ ಬಿರಿಯಾನಿ ತಿಕ್ಕೊಂದುಂಡು.
ಡೆಲಿವರಿ ಸೌಲಭ್ಯವಿದೆ.
ಮರಪೊಚ್ಚಿ, ಡೈಮಂಡ್ ಬೇಕರೀಸ್ ಹೊರ ವಿಸಿಟ್ ಮಲ್ಪಲೆ. ಸೊಲ್ಮೆಲು.
Thank you, thank you.
ಜೈ ತುಳುನಾಡ್. ಧನ್ಯವಾದ. ಜೈ ಕರ್ನಾಟಕ.